Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಪರೇಷನ್ ಸಿಂಧೂರದ ಮೂಲಕ ಭಾರತ ಪಾಕಿಸ್ತಾನದ ಸೊಕ್ಕು ಮುರಿದಿದೆ. ಮತ್ತೊಂದೆಡೆ ಬಲೂಚ್ ಹೋರಾಟ ಪಾಕಿಗಳಿಗೆ ನುಂಗಲಾಗದ ತುತ್ತಾಗಿದೆ. ಸ್ವಾತಂತ್ರ್ಯ ಘೋಷಿಸಿಕೊಂಡಿರೋ ಬಲೂಚಿಸ್ತಾನ ಪಾಕಿಸ್ತಾನವನ್ನೇ ವಶಕ್ಕೆ ಪಡೆಯುವ ಉತ್ಸಾಹದಲ್ಲಿದೆ. ಹಾಗಾದ್ರೆ ಪಾಕಿಸ್ತಾನ ಭೂಪಟದಿಂದಲೇ ನಾಪತ್ತೆಯಾಗತ್ತಾ? ಶತಮಾನಗಳಿಂದಲೂ ಬಲೂಚ್ಗಳಿಗೆ ಪಾಕಿಸ್ತಾನ ಮಾಡಿದ್ದ ಅನ್ಯಾಯ ಎಂಥದ್ದು ಗೊತ್ತಾ? ಪಾಕಿಸ್ತಾನ ಭಾರತ ಮಾತ್ರವಲ್ಲ, ಇಡೀ ವಿಶ್ವದ ಕಣ್ಣಿಗೆ ಉಗ್ರರ ನಾಡು. ಸಾಲದ ಬಲೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ರೂ ಕೂಡ ಪಾಕಿಸ್ತಾನ ತನ್ನ ಜೊತೆಗೆ ಇರುವವರನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ತಾ ಇಲ್ಲ. ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಬೇರ್ಪಟ್ಟ ಬೆನ್ನಲ್ಲೇ ಬಲೂಚಿಸ್ತಾನ ಕೂಡ ಸ್ವಾತಂತ್ರ್ಯ ಘೋಷಿಸಿಕೊಂಡಿದೆ. ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಲಾಭವನ್ನ ಪಡೆದ ಬಲೂಚಿಸ್ತಾನ ಈಗಾಗಲೇ ಪಾಕಿಸ್ತಾನಕ್ಕೆ ಸೋಲಿನ ರುಚಿ ತೋರಿಸಿದೆ. ಬಲೂಚಿಸ್ತಾನದ ಬಹುತೇಕ ಪ್ರದೇಶವನ್ನ ಕೈವಶ ಮಾಡಿಕೊಂಡಿರುವ ಬಲೂಚಿ ಸೈನಿಕರು ಇದೀಗ ಪಾಕಿಸ್ತಾನದ ಮೇಲೂ ಕಣ್ಣಿಟ್ಟಿದ್ದಾರೆ. 1947ರಲ್ಲೇ ಭಾರತದ ಜೊತೆಗೆ ಬಲೂಚಿಸ್ತಾನ ಕೂಡ ಸ್ವತಂತ್ರ ದೇಶವಾಗಿತ್ತು. ಪಾಕಿಸ್ತಾನದ 60%ರಷ್ಟು ಭೂಭಾಗವನ್ನು ಬಲೂಚಿಸ್ತಾನ ಹೊಂದಿದೆ. ತಮ್ಮದೇ ಆದ ಪರಂಪರೆ, ಸಂಸ್ಕೃತಿ ಹೊಂದಿರುವ ಬಲೂಚಿಗಳು ನಿಜಕ್ಕೂ ಜಗತ್ತಿನ ಶಾಪಗ್ರಸ್ತ ಸಮುದಾಯ ಅಂದರೆ ತಪ್ಪಿಲ್ಲ ಬಿಡಿ. 1947ಕ್ಕೂ ಮೊದಲು ಬಲೂಚಿಸ್ತಾನ ಸ್ವತಂತ್ರ ಸಂಸ್ಥಾನಗಳ ಒಕ್ಕೂಟ. ಕಲಾತ್, ಖರಾನ್, ಲಾಸ್ಬೆಲಾ ಹಾಗೂ ಮಕಾರಾನ್ ಅನ್ನೋ ಪ್ರಾಂತ್ಯಗಳಿದ್ವು. ಕಲಾತ್ ಸಂಸ್ಥಾನವಾಗಿತ್ತು. ಅದಕ್ಕೊಬ್ಬ ಮಹಾರಾಜನಿದ್ದ. ಅಷ್ಟೇ ಅಲ್ಲ, 1876ರಲ್ಲಿ ನೇಪಾಳ್, ಭೂತಾನ್ ಮಾದರಿಯಲ್ಲೇ ಬಲೂಚಿಸ್ತಾನಕ್ಕೂ ಬ್ರಿಟಿಷ್ ಸರ್ಕಾರ ವಿಶೇಷ ಸ್ಥಾನಮಾನವನ್ನು ನೀಡಿತ್ತು. ಕಲಾತ್ ಸಂಸ್ಥಾನದ ಮಹಾರಾಜ ಖಾನ್ ಮೀರ್ ಅಹಮದ್ ಯಾರ್ ಖಾನ್ ಸಾಕಷ್ಟು ಪ್ರಭಾವಿಯೂ ಆಗಿದ್ದ. ಆದರೆ ಬಲೂಚಿಗರು ಬ್ರಿಟಿಷರ ಹಿಡಿತದಿಂದ ಮುಕ್ತರಾದರೂ ಕೂಡ ಪಾಕಿಸ್ತಾನ ತನ್ನ ಕುತಂತ್ರದಿಂದ ಬಲೂಚಿಸ್ತಾನವನ್ನ ತನ್ನ ಕೈವಶ ಮಾಡಿಕೊಂಡಿತ್ತು. ಬಲೂಚಿಗರು ಪಾಕ್ ಜೊತೆ ಸೇರೋದಕ್ಕೆ ವಿರೋಧವಿದ್ರೂ ಪಾಕಿಸ್ತಾನದ ಒತ್ತಡಕ್ಕೆ ಮಣಿಯದೆ ರಾಜನಿಗೆ ಬೇರೆ ವಿಧಿ ಇರಲಿಲ್ಲ. ಜೊತೆಗೆ ನೆರೆಹೊರೆಯ ಯಾವುದೇ ದೇಶಗಳು ಕೂಡ ಬಲೂಚಿಸ್ತಾನದ ಜೊತೆಗೆ ನಿಲ್ಲೋದಕ್ಕೂ ಸಿದ್ಧರಿರಲಿಲ್ಲ. ಬ್ರಿಟಿಷರ ನಿರ್ಲಕ್ಷ್ಯ, ಮೊಹಮ್ಮದ್ ಅಲಿ ಜಿನ್ನಾನ ಕುತಂತ್ರ, ಕಲಾತ್ ರಾಜನ ಮೊಂಡು ಬುದ್ಧಿಯಿಂದಾಗಿ ಬಲೂಚಿಸ್ತಾನ ಪಾಕ್ ಕೈವಶವಾಯಿತು. ಆದರೆ ಅಂದಿನಿಂದಲೇ ಬಲೂಚಿಸ್ತಾನ ಸ್ವಾತಂತ್ರ್ಯದ ಹೋರಾಟ ಹುಟ್ಟಿಕೊಂಡಿತ್ತು.
ಬಲೂಚಿಸ್ತಾನದಲ್ಲಿರುವ ಸಂಸ್ಕೃತಿ, ಭಾಷೆ, ಧರ್ಮ ಯಾವುದೂ ಕೂಡ ಪಾಕಿಸ್ತಾನಕ್ಕೆ ಹೊಂದಿಕೆ ಆಗೋದೇ ಇಲ್ಲ. ಅಷ್ಟೇ ಯಾಕೆ, ಪಾಕಿಸ್ತಾನದವರ ಸ್ವಭಾವ ಬಲೂಚಿಗರಿಗೆ ಇಷ್ಟವಾಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಪಾಕಿಸ್ತಾನದವರ ಜೊತೆಗೆ ಬದುಕೋದು ಬಲೂಚಿಗಳಿಗೆ ಅನಿವಾರ್ಯವಾಗಿತ್ತು. ಅಷ್ಟೇ ಯಾಕೆ, ಕುತಂತ್ರದಿಂದ ಬಲೂಚಿಸ್ತಾನವನ್ನು ಕೈವಶ ಮಾಡಿಕೊಂಡಿದ್ದ ಪಾಕಿಸ್ತಾನಕ್ಕೆ ಬಲೂಚಿಸ್ತಾನದ ನೈಸರ್ಗಿಕ ಸಂಪತ್ತಿನ ಮೇಲೆ ಕಣ್ಣಿತ್ತೇ ಹೊರತು ಬಲೂಚಿಸ್ತಾನ ಜನ ಬೇಡವಾಗಿದ್ರು. 1947ರಿಂದಲೂ ನಿರಂತರವಾಗಿ ಪಾಕಿಸ್ತಾನದ ಶೋಷಣೆಯನ್ನ ಸಹಿಸಿಕೊಂಡೇ ಬಂದಿದ್ದ ಬಲೂಚಿಗಳು ಪಾಕಿಸ್ತಾನಿ ಭಯೋತ್ಪಾದಕ ಶಕ್ತಿಯ ಸೈನಿಕರನ್ನ ಹಿಮ್ಮೆಟ್ಟಿಸಿದ್ರು. ಪಾಕಿಸ್ತಾನ ಮುಸ್ಲಿಂ ದೇಶವಾಗಿದ್ರೂ ಕೂಡ ಬಲೂಚಿಸ್ತಾನದಲ್ಲಿ 45% ಮುಸ್ಲಿಮೇತರರೇ ವಾಸಿಸ್ತಿದ್ದಾರೆ. ಹೀಗಿದ್ರೂ ಕೂಡ ಇಸ್ಲಾಂ ಧೋರಣೆಯ ಮತೀಯ ರಾಷ್ಟ್ರದ ಅಡಿಯಲ್ಲಿ ಬದುಕುವ ಅನಿವಾರ್ಯತೆ ಬಲೂಚಿಗರದ್ದು. 1972ರಲ್ಲಿ ಬಾಂಗ್ಲಾದೇಶ ಪ್ರತ್ಯೇಕತೆಯ ಹೋರಾಟದ ಸಂದರ್ಭದಲ್ಲೂ ಬಲೂಚಿಸ್ತಾನ ಹೋರಾಟ ಜೋರಾಗಿತ್ತು. ಆದರೆ ಅದು ಬಲೂಚಿಗರಿಗೆ ಫಲ ಕೊಡಲಿಲ್ಲ. ಇದೀಗ ಭಾರತದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಹೊತ್ತಲ್ಲೇ ಹೋರಾಟ ತೀವ್ರಗೊಳಿಸಿದ್ದು ಸ್ವಾತಂತ್ರ್ಯವನ್ನೇ ಘೋಷಿಸಿಕೊಂಡಿದ್ದಾರೆ. ಬಲೂಚಿಸ್ತಾನ್ ಬೆಂಬಲಕ್ಕೆ ನಿಲ್ಲುತ್ತಾ ಭಾರತ? ಬಲೂಚಿಸ್ತಾನ ಪ್ರತ್ಯೇಕ ದೇಶವಾಗಿದ್ರೂ ಕೂಡ ಅದಕ್ಕೆ ವಿಶ್ವಮಟ್ಟದಲ್ಲಿ ಮಾನ್ಯತೆ ಸಿಕ್ಕಾಗ ಮಾತ್ರವೇ ಅದರ ಹೋರಾಟಕ್ಕೊಂದು ಫಲ ಸಿಗಲಿದೆ. ಇದೇ ಕಾರಣದಿಂದಲೂ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿದಂತೆ ನಮಗೂ ಬೆಂಬಲ ನೀಡಿ ಅಂತ ಬಲೂಚಿಸ್ತಾನದ ನಾಯಕರು ಭಾರತಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಭಾರತ ಬಲೂಚಿಸ್ತಾನಕ್ಕೆ ಬಾಹ್ಯ ಬೆಂಬಲ ನೀಡಿದ್ರೂ ಕೂಡ ನೇರವಾಗಿ ಹೋರಾಟಕ್ಕೆ ಧುಮುಕೋದು ಸುಲಭದ ಮಾತಲ್ಲ. ಬಲೂಚಿಸ್ತಾನ ಭಾರತಕ್ಕೆ ಭೌಗೋಳಿಕವಾಗಿ ತಾಗಿಕೊಂಡಿಲ್ಲ. ಆದರೆ ಬಾಂಗ್ಲಾದೇಶ ಭಾರತದ ಜೊತೆಗೆ ಗಡಿರೇಖೆಯನ್ನು ಹಂಚಿಕೊಂಡಿದ್ದ ಕಾರಣಕ್ಕೆ ಬಾಂಗ್ಲಾದೇಶವನ್ನು ರಕ್ಷಣೆ ಮಾಡೋದು ಭಾರತಕ್ಕೆ ಸಾಧ್ಯವಾಗಿತ್ತು. ಆದರೆ ಭಾರತ ಬಲೂಚಿಸ್ತಾನಕ್ಕೆ ನೈತಿಕ ಬೆಂಬಲವನ್ನು ನೀಡುತ್ತಲೇ ಬಂದಿದೆ. ಭಾರತದಲ್ಲಿ ತಮ್ಮ ರಾಯಭಾರಿ ಕಚೇರಿ ತೆರೆಯೋದಕ್ಕೆ ಬಲೂಚಿಸ್ತಾನ ಭಾರತದ ಬಳಿ ಮನವಿ ಮಾಡಿಕೊಂಡಿದ್ದು, ಭಾರತ ಇದಕ್ಕೆ ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದನ್ನ ಕಾದ್ನೋಡಬೇಕು. ಬಲೂಚಿಸ್ತಾನ ಸ್ವತಂತ್ರ ಘೋಷಣೆಯ ಬೆನ್ನಲ್ಲೇ ರಾಷ್ಟ್ರ ಧ್ವಜ, ರಾಷ್ಟ್ರಗೀತೆ, ಸಂಸದೀಯ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಅಧಿಕೃತವಾಗಿ ಅಲ್ಲದೆ ಇದ್ರೂ ಅನಧಿಕೃತವಾಗಿ ಪಾಕಿಸ್ತಾನದ ನೈಋತ್ಯದ ಕೊಂಡಿ ಕಳಚಿಕೊಂಡಿದೆ. ಒಂದೊಮ್ಮೆ ವಿಶ್ವಮಟ್ಟದಲ್ಲಿ ಬಲೂಚಿಸ್ತಾನಕ್ಕೆ ಮಾನ್ಯತೆ ಸಿಕ್ಕಿ ಪ್ರತ್ಯೇಕ ರಾಷ್ಟ್ರವಾಗಿ ಹೊರಹೊಮ್ಮಿದ್ರೆ ಪಾಕಿಸ್ತಾನ ಅರ್ಧ ಭಾಗವನ್ನೇ ಕಳೆದುಕೊಳ್ಳಲಿದೆ.
ಭೂಪಟದಿಂದಲೇ ನಾಶವಾಗುತ್ತಾ ಪಾಕಿಸ್ತಾನ? ಬಾಂಗ್ಲಾದೇಶದಂತೆಯೇ ಇದೀಗ ಬಲೂಚಿಸ್ತಾನ ಕೂಡ ಸ್ವತಂತ್ರ ದೇಶ ಅಂತ ಘೋಷಿಸಿಕೊಂಡಿದೆ. ಇನ್ನುಳಿದಿರೋದು ಪಂಜಾಬ್, ಸಿಂಧ್ ಹಾಗೂ ಖೈಬರ್ ಪಖ್ತುನ್ವಾ. ಪಾಕಿಸ್ತಾನದ ಭೌಗೋಳಿಕ ಪ್ರದೇಶಗಳ ಪೈಕಿ ಬಲೂಚಿಸ್ತಾನವೇ 60% ಭೂಭಾಗವನ್ನು ಹೊಂದಿದೆ. ಬಲೂಚಿಸ್ತಾನ ಸ್ವತಂತ್ರ ಘೋಷಣೆಯ ಬೆನ್ನಲ್ಲೇ ಸಿಂಧ್ನಲ್ಲಿಯೂ ಪ್ರತ್ಯೇಕತೆಯ ಕಾವು ಏರತೊಡಗಿದೆ. ಉಳಿದಂತೆ ಪಂಜಾಬ್ ಹಾಗೂ ಖೈಬರ್ ಪಖ್ತುನ್ವಾದಲ್ಲಿಯೂ ಪ್ರತ್ಯೇಕತೆಯ ಕಿಚ್ಚು ಮೊಳಗಿದ್ರೆ ಪಾಕಿಸ್ತಾನವೇ ಕಣ್ಮರೆಯಾಗೋದು ಖಚಿತ. ಧರ್ಮದ ಹೆಸರಿನಲ್ಲಿ ದೇಶವನ್ನ ವಿಭಜಿಸಿದ ಮೊಹಮ್ಮದ್ ಅಲಿ ಜಿನ್ನಾ ಕಂಡ ಪಾಕಿಸ್ತಾನ ನಾಶವಾಗೋದು ದೂರವಿಲ್ಲ. ಭಾರತದ ವಿರುದ್ಧ ಕೆಂಡ ಕಾರೋದನ್ನ ಬಿಟ್ಟು ತನ್ನಷ್ಟಕ್ಕೆ ತಾನು ಇದ್ದಿದ್ದರೆ ಪಾಕಿಸ್ತಾನ ಅಭಿವೃದ್ಧಿಯನ್ನಾದರೂ ಕಾಣ್ತಿತ್ತು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಹೊತ್ತಲ್ಲೇ ಪಾಕ್ ಪ್ರಜೆಗಳು ಪಾಕಿಸ್ತಾನದ ಆಡಳಿತವನ್ನೇ ಖಂಡಿಸಿದರು. ಒಟ್ನಲ್ಲಿ ಬಲೂಚಿಸ್ತಾನದ ಹೋರಾಟ ಪಾಕಿಸ್ತಾನವನ್ನೇ ಧೂಳೀಪಟ ಮಾಡೋದಕ್ಕೆ ಹೊರಟಿರೋದು ಮಾತ್ರ ವಿಪರ್ಯಾಸ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.